ಶ್ರೀ ಗಂಗಾಬಾಯಿ ಕರೆಮ್ಮ ದೇವಿಯ ಜಾತ್ರಾ ಮಹೋತ್ಸವವಾಗಿ ಶ್ರೀ ರಾಯಬಾಗ್ ತಾಲೂಕು ಕಂಕನವಾಡಿ ಪಟ್ಟಣದಲ್ಲಿ ಇವತ್ತಿನ ದಿವಸ ವಿಶೇಷವೇನಂದ್ರಪ್ಪ, ನಮ್ಮ ಪ್ರತಿ ವರ್ಷದಂತೆ ಜಾತ್ರೆ ಸದೆ ಇದು ವಿಶೇಷವಾದದ ಏನಂದ್ರ ಈ ವರ್ಷ ಯಾಕಂದ್ರ ಎತ್ತುಗಳ ಜೋಡೆತ್ತಿನ ಗಾಡಿ ಸರ್ತಿಗೆ ಪೈಲೆ ಬಹುಮಾನನು ಈ SP Shine 125 ಗಾಡಿಯನ್ನು ಕೊಡ ಮಾಡಿರ್ತಾರೆ. ಪ್ರಕಾಶ್ ಅಣ್ಣ ಸಿದ್ದಪ್ಪ ಹುಕ್ಕೇರಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಕಂಕನವಾಡಿ, ಅವ್ರ ಜೊತೆಯಾಗಿ ಹಾಲಪ್ಪ ರಾಮಪ್ಪ ಹುಕ್ಕೇರಿ ಅವರಾದ್ರೂ ಈ ಗಾಡಿಯನ್ನು ಕೊಡ ಮಾಡಿರ್ತಾರೆ. ಎಲ್ಲ ಎತ್ತುಗಳ ಗಾಡಿ ಅವ್ರು ಬರಬೇಕು ಈ ಮೈದಾನಕ್ಕೆ. ಅದೇ ರೀತಿ ಇನ್ನೊಂದು ವಿಶೇಷವಾದ ಏನಂದ್ರೆ ಎರಡನೇದು ಗಾಡಿ ಕೊಟ್ಟಿರ್ತಾರೆ. ಇದು ಸೈನ್ ಗಾಡಿ, ಹೋಂಡಾ ಹೋಂಡಾ ಗಾಡಿ ಕೊಡ ಮಾಡಿರ್ತಾರೆ. ಮಹಾದೇವ್ ಕಾಕ ಗದಾಡಿ ಮತ್ತು ಹಾಗೂ ಬಸಪ್ಪ ಕಾಕ ಗದಾಡಿ ಅವರು ಈ ಎರಡನೇ ಪ್ರೈಸ್ಗಾಗಿ ಈ ಬೈಕ್ ಅನ್ನು ಕೊಡ ಮಾಡಿರ್ತಾರೆ. ಅದೇ ರೀತಿ ಇನ್ನೊಂದು ವಿಶೇಷವಾದ ಏನಂದ್ರಪ್ಪ, ಇದು ಮೂರನೇ ಪ್ರೈಸ್ಗಾಗಿ ಈ ಬಹುಮಾನವನ್ನು ಕೊಡ ಮಾಡಿರ್ತಾರೆ. HF 100 cc HF bike ಅನ್ನು ಕೊಡ ಮಾಡಿರ್ತಾರೆ. ಈ ಬಹುಮಾನನು ಸದಾಶಿವ ಪಿರ್ಗಿ ಅವರು ಮತ್ತು ನಿಂಗಪ್ಪನ ಪಿರ್ಗಿ ಅವರು ಕೊಡ ಮಾಡಿರ್ತಾರೆ ಈ ಮೂರನೇ ಬಹುಮಾನಕ್ಕಾಗಿ. ಅದೇ ರೀತಿ ನಾಲ್ಕನೇ ಬಹುಮಾನಕ್ಕಾಗಿ ವಿಶೇಷವಾದ ಬಹುಮಾನ ಎಲೆಕ್ಟ್ರಿಕ್ ಬೈಕ್ ಕೊಡ ಮಾಡಿರ್ತಾರೆ, ಸ್ಕೂಟಿ. ಆ ಬಹುಮಾನವನ್ನು ಕೊಡ ಮಾಡಿದಂತ ಮಾನ್ಯರು ರಾಮಪ್ಪ ದಳವಾಯಿ ಅವರು ಮತ್ತು ಅಜಿತ್ ಶಂಕರಪ್ಪ ಬಳ್ಳಾರಿ ಅವರು ಕೊಡ ಮಾಡಿರ್ತಾರೆ. ಈ ರೀತಿಯಾಗಿ ಎಲ್ಲಾ ಬಹುಮಾನಗಳನ್ನು ಕೊಡ ಮಾಡಿರ್ತಾರೆ. ನಾಲ್ಕು ಬಹುಮಾನಗಳು. ಎಲ್ಲಾರು ಬಂದ ಕಿಸಿಂದ ಎಲ್ಲಾ ಎತ್ತಿನ ಜೋಡ ಎತ್ತಿನ ಗಾಡಿಯ ಸರ್ತಿನ ಮೈದಾನದವರು ಎಲ್ಲಾರು ಬಂದ ಕಿಸಿಂದ ಅವರ ಎತ್ತುಗಳು ತೆಗೆದುಕೊಂಡು ನಮ್ಮ ಕಂಕನಾಡಿ ಭಂಡಾರ ಜಾತ್ರೆಗೆ ಬರ್ಬೇಕೆಂದು ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ವಿಶೇಷ ಏನಂದ್ರೆ, ಈ ಎಲ್ಲಾ ಬಹುಮಾನಕ್ಕೆ ಡಾಲನ್ನು ಕೊಡ ಮಾಡಿದಂತವ್ರು ಸುರೇಶ್ ನಾಯ್ಕೋಡಿ ಅವರು ಕೊಡ ಮಾಡಿರ್ತಾರೆ. ಎಲ್ಲಾ ಎತ್ತುಗಳ ಕಮಿಟಿ ಅವರು, ಎತ್ತುಗಳದವರು ಎಲ್ಲಾರು ಬರ್ಬೇಕು. ಎಲ್ಲಾ ಸರ್ವ ಸದಸ್ಯರು, ನಮ್ಮ ಜಾತ್ರಾ ಕಮಿಟಿ ಎಲ್ಲಾ ಮುಖಂಡರು ಇಲ್ಲಿ ಭಾಗವಹಿಸಿದ್ದಾರೆ. ಎಲ್ಲಾರು ಬಂದ ಕಿಸಿಂದ 14ನೇ ತಾರೀಕ ಸಾಯಂಕಾಲ 5 ಗಂಟೆಗೆ ನಡೆಯುವ ಮೈದಾನಕ್ಕ ಈ ಯಶಸ್ವಿಗೊಳಿಸ್ಬೇಕೆಂದು ಕೇಳ್ಕೊತಾ ಇದ್ವಿ.